ಸ್ನೇಹಿತರೆ ಬನ್ನಿ, ಇವತ್ತು ಲಾಯರ್ ಜಗದೀಶ್ ಅವರು ಒಂದು ಪ್ರತಿಭಟನೆಯಲ್ಲಿ ಮಾತನಾಡಿದಂತ ಕೆಲವೊಂದು ಮಾತುಗಳನ್ನು ನಾವು ನೋಡೋಣ. ಸೊ ಅಲ್ಲಿ ಅವರಿಗೆ ನೀನ್ ಲಾಯರ್ ಅಲ್ಲ ಅಂತ ಅಂದಿದ್ದಾರೆ ಅಂತೆ ತುಂಬಾ ಜನ. ಸೊ ನೀವು ಎಂಟ್ರನ್ ಬಿಟ್ಟವರು ಅಂತ ಕೂಡ ಹೇಳಿದ್ದಾರೆ. ಸೊ ಅವನು ನೀನು ಮೂರನ್ ಬಿಟ್ಟವನು ಅಂತ ಹೇಳಿದ್ದಾರೆ. ಸೊ ನಾನು ಅದಕ್ಕೆಲ್ಲ ನಾನು ಜಗ್ಗಲ್ಲ, ನಾನು ಹೋರಾಟ ಮಾಡ್ತೀನಿ ಎಂಬುದಾಗಿ ಲಾಯರ್ ಜಗದೀಶ್ ಅವರು ಮಾತನಾಡಿದಂತ ಕೆಲವೊಂದು ಮಾತುಗಳನ್ನ ಕೇಳೋಣ ಬನ್ನಿ.
ಅಲ್ಲ, ಮೊದ್ಲಿಗೆ ನನ್ನನ್ನ ಅಡ್ವೊಕೇಟ್ ಎಲ್ಲ ಅಂದ್ರು, ನಾಗರಿಕ ಅಲ್ಲ ಮನುಷ್ಯನೇ ಅಲ್ಲ ಅಂದ್ರು, ಅಲ್ಲ ಏನೇನೋ ಅಂದ್ರು. ಅಲ್ಲ ಅಲ್ಲ ಹೇಳ್ಬಿಡ್ತೀನಿ ಹಂಗೆ, ಇವೆಲ್ಲ ಕಂಟಿನ್ಯೂ ಆಗ್ಲಿ. ಎಂಡ್ರು ಬಿಟ್ಟವನು ಅಂತಂದ್ರು, ಸಮಾಜದ ದೂರ ಇರೋನು ಅಂತಂದ್ರು, ಏನಂದ್ರು ನಾನು ಮೂರು ಬಿಟ್ಟವನು, ಬಿಡೋದೇ ಇಲ್ಲ ನಾನು ಇದನ್ನ. ಕರೆಕ್ಟ್ ಅಲ್ವಾ? ಇಂಥ ಅಲ್ಲ, ಇಂಥ ಪುಂಡ್ರಿಗೆ ಪೋಖ್ರಿಗಳಿಗೆ ಆಡಳಿತವಂದ ಭ್ರಷ್ಟಾಚಾರ ಮಾಡಿ ನನ್ನಂತ ನಾಲ್ಕು ಬಿಟ್ಟವನೇ ಬೇಕಾಗಿದೆ. ಕರೆಕ್ಟ್ ಅಲ್ವಾ? ನೀವ್ ಇಲ್ಲಿ ಹೋರಾಟ ಮಾಡಿ, ನಾನು ಅವ್ರಿಗೆ ವಿಧಾನಸೌಧದಲ್ಲಿ ನಿದ್ದೆ ಕೆಡಿಸ್ತೀನಿ. ಏನೇ ಸ್ನೇಹಿತರೆ, ಈ ಎಲ್ಲಾ ವಿಚಾರಗಳಿಷ್ಟೇನೆ. ಯಾವುದೇ ಕಾರಣಕ್ಕೂ ಭ್ರಷ್ಟಾಚಾರ ಮಾಡಬೇಡಿ, ಆಮೇಲೆ ಯಾವುದೇ ಕಾರಣಕ್ಕೂ ಭ್ರಷ್ಟಾಚಾರ ತೊಡಬೇಡಿ. ನನ್ನ ರಿಕ್ವೆಸ್ಟ್ ಅಷ್ಟೇ. ಓಕೆ, ಹಣ ಹಣ ಕಣ್ಣು ಕಂಡಾಗ ನಮ್ಗೆ ಹಸ್ರಸ್ರ ಕಾಣಿಸುತ್ತೆ, ಹಸ್ರಸ್ರ ಕಾಣಿಸುತ್ತೆ. ನೀವು ನಂಬ್ತೀರಾ? ನನ್ಗೆ ನನ್ಗೆ ಇಪ್ಪತ್ತೊಂದು ವರ್ಷ ಆಯ್ತು ಹೋರಾಟವನ್ನ ಹೋರಾಟವರೆಗೂ ಒಂದ್ ಸೈಟ್ ಮಾಡಿಲ್ಲ, ಒಂದಡಿ ಜಾಗ ಮಾಡಿಲ್ಲ. ಹಂಗನ್ಬಿಟ್ಟು ನನ್ ಬ್ಯಾಕ್ ಗ್ರೌಂಡ್ ಅಲ್ಲಿ ನಾನು ಚೆನ್ನಾಗಿದ್ದೀನಿ. ಬಟ್ ಯಾವುದೇ ಕಾರಣಕ್ಕೂ ನಾವು ಭ್ರಷ್ಟಾಚಾರದಲ್ಲಿ ಇನ್ವಾಲ್ವ್ಮೆಂಟ್ ಆಗ್ಬಾರ್ದು. ಇವತ್ತು ನನ್ನನ್ನ ಇಷ್ಟೆಲ್ಲಾ ಮಾಡಿದ್ರು ಈ ಸರ್ಕಾರ, ಈ ವ್ಯವಸ್ಥೆ ಯಾಕೆ ಮುಟ್ಟಕ್ಕಾಗಿಲ್ಲ ಅಂತಂದ್ರೆ ನನ್ನ ಬ್ಯಾಕ್ ಗ್ರೌಂಡ್ ಅಲ್ಲಿ ಯಾವುದೇ ಕಳಂಕ ಇಲ್ಲ. ನನ್ನ ವೈಫು ಎರಡ್ ಸಾವಿರದ ಹನ್ನೊಂದರಲ್ಲಿ ಹೋರಾಟ ಚೂಸ್ ಮಾಡ್ಕಂತೆ, ನನ್ನನ್ನು ಚೂಸ್ ಮಾಡ್ಕಂತೆ ಅಂತ ನಾನು ಅವಳಿಗೆ ಹೇಳಿದೆ. ಏ ಅಲ್ಲಲ್ಲ, ನಾನೇ ಅವಳಿಗೆ ಹೇಳಿದೆ ಗೊತ್ತಾ, ಈಗ ನಾನ್ ಬೇಡ ಅಂದ್ರು ಹೋರಾಟ ನನ್ನ ಬಿಡಲ್ಲ, ಹಂಗಾಗಿ ನಾನು ಹೋರಾಟನೇ ಚೂಸ್ ಮಾಡ್ಕಂತೀನಿ ಅಂತಂದ್ರೆ ಅವಳು ನನ್ನಿಂದ ದೂರ ಆದ್ಲು. ಹಂಗನ್ಬಿಟ್ಟು ನನ್ಗೇನ್ ಬೇಜಾರಿಲ್ಲ. ನನಗೆ ಈ ರೀತಿ ಜನ ಈ ರೀತಿ ಜನ ಇಡೀ ರಾಜ್ಯ ತುಂಬಾ ಕೊಟ್ಟವ್ರೆ. ನೀ ನೀವೇ ನಮ್ಗೆ ಫ್ಯಾಮಿಲಿ ಇದ್ದಂಗೆ. ಇವತ್ತು ಇವತ್ತು.